ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ವಲಯದಿಂದ ಇನ್ನೊಂದು ಅತಿದೊಡ್ಡ ಮತ್ತು ಕೆಲ ದಿನಗಳಿಂದ ನಾವೆಲ್ಲ ಬಹು ನಿರೀಕ್ಷೆಯಿಂದ ಕಾಯ್ತಾ ಇದ್ದ ಮಹತ್ವದ ಸುದ್ದಿಯೊಂದು ಕೊನೆಗೂ ಬಂದೇ ಬಿಟ್ಟಿದೆ. ಹೌದು, ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ರಷ್ಯಾ ದೇಶವು ನಮ್ಮ ಭಾರತದಲ್ಲಿ ತನ್ನ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳನ್ನು ತಯಾರಿಸುವ ನಿಟ್ಟಿನಲ್ಲಿ ತನ್ನ ಮೊದಲ ಮತ್ತು ಅಧಿಕೃತವಾದ ಹೆಜ್ಜೆಯನ್ನು ಇಟ್ಟಿದೆ ಅನ್ನೋದರ ಕನ್ಫರ್ಮ್ ಸುದ್ದಿ ಕೂಡ ಬಂದಿದೆ. ನೀವು ಆರ್ಟಿಕಲ್ನಲ್ಲಿ ನೋಡ್ತಾ ಇರೋ ಪ್ರಕಾರ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನವನ್ನು ನಿರ್ಮಾಣ ಮಾಡುವ ರಷ್ಯಾದ ಕಂಪನಿಯು ಭಾರತಕ್ಕೆ ಬಂದಿದೆ ಮತ್ತು ಭಾರತದಲ್ಲಿ ವಿಮಾನಗಳನ್ನು ನಿರ್ಮಾಣ ಮಾಡುವ ಕೆಲಸಕ್ಕೆ ಅಧಿಕೃತವಾಗಿ ಚಾಲನೆಯನ್ನು ಕೂಡ ನೀಡಿದೆ. ಹಾಗಾದರೆ ನಮ್ಮ ಭಾರತ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳ ಡೀಲನ್ನು ಫೈನಲ್ ಮಾಡಿದೆಯಾ? ಮಾಡಿಲ್ಲ ಅಂದರೆ ಯಾವಾಗ ಮಾಡುತ್ತೆ? ಭಾರತದಲ್ಲಿ ಈ ವಿಮಾನಗಳ ನಿರ್ಮಾಣದ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ? ಇವೆಲ್ಲದರ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ನನ್ನ ಈ ವಿಡಿಯೋದಲ್ಲಿ ಸರಳವಾಗಿ ಅರ್ಥ ಆಗುವ ಹಾಗೆ ಹೇಳ್ತೀನಿ. ಸ್ನೇಹಿತರೆ, ನಮ್ಮ ಭಾರತ ಮತ್ತು ರಷ್ಯಾ ದೇಶದ ವಿವಿಧ ಡಿಫೆನ್ಸ್ ಮಾಧ್ಯಮಗಳು ವರದಿ ಮಾಡಿರೋ ಪ್ರಕಾರ ನಮ್ಮ ಭಾರತ ರಷ್ಯಾದ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳನ್ನು ಖರೀದಿ ಮಾಡೋದು ಕನ್ಫರ್ಮ್ ಆಗಿದೆ. ಈ ವರ್ಷದ ಕೊನೆಯ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ಭಾರತ ಪ್ರವಾಸಕ್ಕೆ ಬಂದಾಗ ಈ ಡೀಲ್ನ ಘೋಷಣೆಯನ್ನು ಭಾರತ ಸರ್ಕಾರವೇ ಅಧಿಕೃತವಾಗಿ ಮಾಡಲಿದೆ ಅನ್ನೋ ವರದಿಗಳು ಕೂಡ ಬರ್ತಾ ಇವೆ. ಆದರೆ ಈಗ ಈ ಒಪ್ಪಂದವನ್ನು ಫೈನಲ್ ಮಾಡೋದಕ್ಕೆ ಮೊದಲು ಇದು ಭಾರತದಲ್ಲಿ ಹೇಗೆ ನಿರ್ಮಾಣ ಆಗುತ್ತೆ ಮತ್ತು ನಮಗೆ ಇದು ಹೇಗೆ ಸಿಗುತ್ತೆ ಅನ್ನೋದರ ಸಂಪೂರ್ಣ ಮಾಹಿತಿಗಳು ಹೊರಬಿದ್ದಿವೆ. ಸ್ನೇಹಿತರೆ, ಮೊನ್ನೆ ರಾತ್ರಿ ರಷ್ಯಾದ ಅಧಿಕಾರಿಗಳು ಮತ್ತು ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನವನ್ನು ನಿರ್ಮಾಣ ಮಾಡುವ ಕಂಪನಿಯ ನಿರೀಕ್ಷಕರು ನಮ್ಮ ಭಾರತಕ್ಕೆ ಬಂದು ಇಳಿದಿದ್ದಾರೆ. ಈಗ ಅವರು ಪ್ರಸ್ತುತ ಭಾರತದ ನಾಶಿಕ್ ಪ್ರದೇಶದಲ್ಲಿ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನ ನಿರ್ಮಾಣ ಮಾಡಲಿರುವ ಸ್ಥಳವನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ಈ ಒಂದು ಯುದ್ಧ ವಿಮಾನವನ್ನು ರಷ್ಯಾದ ಎರಡು ಕಂಪನಿಗಳು ಸೇರಿ ನಿರ್ಮಾಣ ಮಾಡ್ತವೆ. ಅದರಲ್ಲಿ ಒಂದು ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನವನ್ನು ಡಿಸೈನ್ ಮಾಡಿರುವ ಸುಖೋಯ್ ಕಾರ್ಪೊರೇಷನ್ ಮತ್ತು ಇನ್ನೊಂದು ಈ ವಿಮಾನವನ್ನು ನಿರ್ಮಾಣ ಮಾಡುವ ಯುನೈಟೆಡ್ ಏರ್ಕ್ರಾಫ್ಟ್ ಕಾರ್ಪೊರೇಷನ್. ಇವೆರಡು ಕಂಪನಿಗಳು ಸೇರಿ ರಷ್ಯಾದ ಕೋಮೋಸ್ ಮೋಸ್ಕಾನ್ ಆಮೋರ್ ಪ್ರದೇಶದಲ್ಲಿ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳ ನಿರ್ಮಾಣವನ್ನು ಮಾಡ್ತಾ ಇವೆ. ಅದು ಬಿಟ್ಟರೆ ನೆಕ್ಸ್ಟ್ ನಿರ್ಮಾಣ ಆಗೋದು ನಮ್ಮ ಭಾರತದ ನಾಶಿಕ್ ಪ್ರದೇಶದಲ್ಲಿ. ರಷ್ಯಾ ನಾಶಿಕ್ ಸಿಟಿಯನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದೆ ಅಂದರೆ, ಅಲ್ಲಿ ಮೊದಲೇ ನಮ್ಮ ಭಾರತದ ಎಚ್ ಎ ಎಲ್ ಕಂಪನಿಯ ಯುದ್ಧ ವಿಮಾನಗಳನ್ನು ನಿರ್ಮಾಣ ಮಾಡುವ ಕಾರ್ಖಾನೆ ಆಲ್ರೆಡಿ ಇದೆ. ಅಲ್ಲಿನ ಪ್ರೊಡಕ್ಷನ್ ಲೈನ್ನಲ್ಲಿ ನಾವು ಈಗಾಗಲೇ ರಷ್ಯಾದ ಸುಖೋಯ್ ತರ್ಟಿ ವಿಮಾನಗಳ ನಿರ್ಮಾಣವನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳನ್ನು ನಿರ್ಮಾಣ ಮಾಡೋದಕ್ಕೆ ನಾಶಿಕ್ ಪ್ರದೇಶದಲ್ಲಿರುವ ಈ ಎಚ್ ಎ ಎಲ್ ಕಂಪನಿಗಿಂತ ಪರ್ಫೆಕ್ಟ್ ಜಾಗ ರಷ್ಯಾದ ಕಂಪನಿಗಳಿಗೆ ಬೇರೆ ಎಲ್ಲೂ ಕೂಡ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಈಗ ರಷ್ಯಾದ ಅಧಿಕಾರಿಗಳು ಮತ್ತು ಕಂಪನಿಯ ನಿರೀಕ್ಷಕರು ನಮ್ಮ ಭಾರತಕ್ಕೆ ಬಂದು ಇಲ್ಲಿ ಯಾವ ರೀತಿಯ ಅಧ್ಯಯನವನ್ನು ಮಾಡ್ತಾ ಇದ್ದಾರೆ ಅಂತ ನೀವೆಲ್ಲ ಕೇಳೋದಾದರೆ, ಅವರ ಸಂಪೂರ್ಣ ಗಮನ ಸಪ್ಲೈ ಚೈನ್ ಮತ್ತು ಟೆಕ್ನಾಲಜಿಯ ಸುರಕ್ಷತೆಯ ಮೇಲಿದೆ. ಹೌದು, ರಷ್ಯಾ ಭಾರತಕ್ಕೆ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳ ಟೆಕ್ನಾಲಜಿ ಮತ್ತು ಇಂಜಿನ್ ಹಾಗೂ ಪ್ರಮುಖ ಇನ್ನಿತರ ಪಾರ್ಟ್ಗಳನ್ನು ನೀಡ್ತಾ ಇರುವಾಗ ಅದರ ಸುರಕ್ಷತೆಯನ್ನು ಮೊದಲೇ ಸುನಿಶ್ಚಿತ ಮಾಡಿಕೊಳ್ಳೋದು ತುಂಬಾ ಮುಖ್ಯ. ಅದರ ಸ್ಟೆಲ್ತ್ ಟೆಕ್ನಾಲಜಿಯನ್ನು ಟ್ರಾನ್ಸ್ಫರ್ ಮಾಡುವಾಗ ನಡುವೆ ಎಲ್ಲೂ ಕೂಡ ಸೋರಿಕೆ ಆಗದ ಹಾಗೆ ನೋಡ್ಕೊಳ್ಳೋದು ಮತ್ತು ಯಾವುದೇ ರೀತಿಯ ತಂತ್ರಜ್ಞಾನಗಳನ್ನು ರಷ್ಯಾ ಭಾರತಕ್ಕೆ ಕಳುಹಿಸಿದರೆ ಅದು ಯಾವುದೇ ಮಿಡಲ್ ಮ್ಯಾನ್ನ ಕೈಗೆ ಸಿಗದೆ ನೇರವಾಗಿ ವಿಮಾನ ನಿರ್ಮಾಣ ಆಗುವ ನಾಶಿಕ್ನ ಕಂಪನಿಯನ್ನೇ ಹೋಗಿ ಸೇರಬೇಕು ಅನ್ನೋದು ಅವರ ಆಶಯ. ಅದಕ್ಕಾಗಿ ಒಂದು ಅತ್ಯಂತ ಸುರಕ್ಷಿತವಾದ ಕಾರಿಡಾರನ್ನು ಹೇಗೆ ನಿರ್ಮಾಣ ಮಾಡಬೇಕು ಅನ್ನೋದರ ಅಧ್ಯಯನವನ್ನು ಕೂಡ ಈ ತಂಡ ನಡೆಸೋದಕ್ಕೆ ಶುರು ಮಾಡಿದೆ. ಹಾಗೆಯೇ ಎಚ್ ಎಲ್ನ ಈ ಫ್ಯಾಕ್ಟರಿಯಲ್ಲಿ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳ ನಿರ್ಮಾಣವನ್ನು ಮಾಡೋದಕ್ಕೆ ಯಾವುದೆಲ್ಲ ಬದಲಾವಣೆಗಳನ್ನು ಮಾಡಿಕೊಳ್ಬೇಕು ಅನ್ನೋದರ ಸ್ಟಡಿಯನ್ನು ಕೂಡ ಮಾಡ್ತಾ ಇದೆ. ಯಾಕಂದರೆ ಸುಖೋಯ್ ತರ್ಟಿ ವಿಮಾನಗಳಿಗೆ ಹೋಲಿಕೆ ಮಾಡಿದರೆ ಸುಖೋಯ್ ಫಿಫ್ಟಿ ಸೆವೆನ್ ಅನ್ನೋದು ತುಂಬಾ ವಿಭಿನ್ನವಾದ ಯುದ್ಧ ವಿಮಾನ. ಫಿಫ್ತ್ ಜನರೇಷನ್ ಕೆಟಗರಿಗೆ ಸೇರಿದ ಸ್ಟೆಲ್ತ್ ಫೈಟರ್ ಜೆಟ್ ಇದು. ಹಾಗಾಗಿ ಪ್ರೊಡಕ್ಷನ್ ಲೈನ್ನಲ್ಲಿ ಕೆಲವು ಬದಲಾವಣೆಗಳನ್ನು ಮತ್ತು ಅದರ ಉತ್ಪಾದನೆಯ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸುವ ಅಗತ್ಯ ಇದೆ. ಯಾಕಂದರೆ ಪ್ರಸ್ತುತ ಈಗ ಎಚ್ ಎಲ್ ಕಂಪನಿಯು ಪ್ರತಿ ವರ್ಷ ಸುಮಾರು ಹನ್ನೆರಡು ಯುದ್ಧ ವಿಮಾನಗಳನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಸಂಖ್ಯೆಯನ್ನು ಇನ್ನಷ್ಟು ಹೆಚ್ಚು ಮಾಡುವ ಅಗತ್ಯ ಕೂಡ ಇದೆ. ಇನ್ನೊಂದು ಪ್ರಮುಖ ಅಧ್ಯಯನ ಏನಪ್ಪ ಅಂದರೆ ಅದು ಖರ್ಚು ವೆಚ್ಚಗಳ ಲೆಕ್ಕಾಚಾರ. ರಷ್ಯಾ ಭಾರತದಲ್ಲಿ ಈ ಫೈಟರ್ ಜೆಟ್ಗಳನ್ನು ನಿರ್ಮಾಣ ಮಾಡಿದರೆ ಅದಕ್ಕೆ ಎಷ್ಟು ವೆಚ್ಚ ತಗುಲುತ್ತೆ ಮತ್ತು ಆ ವೆಚ್ಚವನ್ನು ಹೇಗೆ ಇನ್ನಷ್ಟು ಕಡಿಮೆ ಮಾಡ್ಬೋದು ಅನ್ನೋದರ ಅಧ್ಯಯನವನ್ನು ಕೂಡ ನಡೆಸಲಾಗುತ್ತೆ. ಇವೆಲ್ಲ ಅಧ್ಯಯನಗಳು ಮುಗಿದ ಬಳಿಕ ರಷ್ಯಾದ ಅಧಿಕಾರಿಗಳು ಫೈನಲ್ ರಿಪೋರ್ಟ್ ಒಂದನ್ನು ತಯಾರಿಸಿ ಅದನ್ನು ಭಾರತ ಮತ್ತು ರಷ್ಯಾದ ಸರ್ಕಾರಗಳಿಗೆ ವರದಿಯನ್ನು ನೀಡುತ್ತಾರೆ. ಈ ವರದಿಯನ್ನು ನೋಡಿದ ನಂತರ ಎಷ್ಟು ಯುದ್ಧ ವಿಮಾನಗಳನ್ನು ಖರೀದಿ ಮಾಡಬೇಕು ಅನ್ನೋದನ್ನು ನಿರ್ಧರಿಸಿ ಡಿಸೆಂಬರ್ ತಿಂಗಳ ಒಳಗೆ ಈ ಡೀಲನ್ನು ರಷ್ಯಾದೊಂದಿಗೆ ಭಾರತ ಫೈನಲ್ ಮಾಡುತ್ತೆ. ಹಾಗಾದರೆ ಈಗ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳಿಗಾಗಿ ನಾವು ಭಾರತದಲ್ಲಿ ಫ್ಯಾಕ್ಟರಿ ಸೆಟಪ್ ಆಗಿ ಇಲ್ಲಿ ನಿರ್ಮಾಣ ಆಗೋ ತನಕ ಕಾಯಬೇಕಾ ಅಂತ ನೀವೆಲ್ಲ ಕೇಳೋದಾದರೆ ಖಂಡಿತ ಇಲ್ಲ. ಭಾರತ ರಷ್ಯಾದ ಜೊತೆಗೆ ಈ ಡೀಲನ್ನು ಫೈನಲ್ ಮಾಡಿದ ತಕ್ಷಣ ಮೊದಲಿಗೆ ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ವಿಮಾನಗಳು ನೇರವಾಗಿ ರಷ್ಯಾದಿಂದಲೇ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಭಾರತಕ್ಕೆ ಬರ್ತವೆ. ಇನ್ನುಳಿದ ಎಪ್ಪತ್ತು ಪರ್ಸೆಂಟ್ ವಿಮಾನಗಳು ನಮ್ಮ ಭಾರತದ ಎಚ್ ಎಲ್ ಫ್ಯಾಕ್ಟರಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತವೆ. ಇದರಿಂದ ನಮಗೆ ಎರಡು ರೀತಿಯ ಲಾಭ ಇದೆ. ರಷ್ಯಾದಿಂದ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಬಂದರೆ ಮೂರರಿಂದ ನಾಲ್ಕು ವರ್ಷಗಳ ಒಳಗೆ ಈ ಫೈಟರ್ ಜೆಟ್ಗಳು ನಮಗೆ ಡೆಲಿವರಿ ಆಗ್ತವೆ. ಹಾಗೆಯೇ ಭಾರತದಲ್ಲಿ ನಿರ್ಮಾಣ ಮಾಡೋದಕ್ಕೆ ಟೆಕ್ನಾಲಜಿಯನ್ನು ಟ್ರಾನ್ಸ್ಫರ್ ಮಾಡಿದರೆ ನಮ್ಮ ಸ್ವದೇಶಿ ನಿರ್ಮಿತ ಎಮ್ಕಾ ವಿಮಾನದ ನಿರ್ಮಾಣಕ್ಕೆ ಬೇಕಾಗಿರುವ ಸ್ಟೆಲ್ತ್ ಟೆಕ್ನಾಲಜಿ ಕೂಡ ನಮ್ಮ ಭಾರತಕ್ಕೆ ಸಿಗುತ್ತೆ. ರಷ್ಯಾ ಕೂಡ ಇದನ್ನೆಲ್ಲ ಕೇವಲ ಭಾರತಕ್ಕೆ ಫೈಟರ್ ಜೆಟ್ಗಳನ್ನು ಮಾರೋದಕ್ಕಾಗಿ ಮಾಡ್ತಾ ಇಲ್ಲ. ಅವರಿಗೂ ಗೊತ್ತು, ನಾವು made in India fifth generation stealth fighter jet ಆಗಿರುವ ನಮ್ಮ ಸ್ವದೇಶಿ ಎಮ್ಕಾ ವಿಮಾನವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ ಅನ್ನೋದು. ಹಾಗಾಗಿ ಭಾರತ ಅರವತ್ತಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳನ್ನು ಖರೀದಿ ಮಾಡೋದಿಲ್ಲ. ಬದಲಿಗೆ ಬ್ರಹ್ಮೋಸ್ ಮಿಸೈಲ್ನ ಹಾಗೆ ಸುಖೋಯ್ ಫಿಫ್ಟಿ ಸೆವೆನ್ ಅನ್ನು ಭಾರತದ ಸಹಭಾಗಿತ್ವದೊಂದಿಗೆ ನಿರ್ಮಾಣ ಮಾಡಿ ಜಗತ್ತಿನ ಇನ್ನಿತರ ದೇಶಗಳಿಗೆ ಮಾರಾಟ ಮಾಡುವ ಮೂಲಕ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ರಷ್ಯಾದ ಮೇಲೆ ಹಾಕಿರುವ ಸ್ಯಾಂಕ್ಷನ್ಗಳನ್ನು ಬೈಪಾಸ್ ಮಾಡೋದಕ್ಕಾಗಿ ಈ ಮಾಸ್ಟರ್ ಪ್ಲಾನ್ ಅನ್ನು ಭಾರತದ ಜೊತೆ ಸೇರಿ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ಮಾಡಿದ್ದಾರೆ.
ಈ ಒಂದು ಡೀಲ್ನಲ್ಲಿ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನು ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ತಪ್ಪದೇ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಡೀಲ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.